ನಾನು ಅವರಿಗೆ ಕೇಳಿದ್ದೆ, ಈ ರಾಜ್ಯದ ಎಸ್ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ನೀವು ಮೆಡಿಕಲ್ ಕಾಲೇಜುಗಳನ್ನು ಮಾಡ್ತೀರಾ ಅಂತ ಹೇಳಿ. ಅದಕ್ಕೆ ಅವ್ರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇಪ್ಪತ್ತ ಎರಡು ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜುಗಳಿದೆ, ಇನ್ನು ಉಳಿದ ಹತ್ತು ಜಿಲ್ಲೆಗಳಲ್ಲಿ ನಾವು ಹಂತ ಹಂತವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಒಂದು ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಹಂತ ಇನ್ನು ನಾನು ಅವರಿಗೆ ಎರಡನೇ ಕ್ವಶನ್ ಏನ್ ಕೇಳಿದ್ದೆ ಅಂತ ಹೇಳಿದ್ರೆ, ನಮ್ಗೆ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಉಡುಪಿಯಲ್ಲಿ ಮಾಡ್ತೀರಾ ಅಂತ ಮತ್ತೆ ಮನವಿ ಕ್ವಶನ್ ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ಈಗ ನಮ್ಮಲ್ಲಿ ಪ್ರಸ್ತಾವ ಇಲ್ಲ ಅಂತ ಹೇಳಿ. ನಾನು ಅವ್ರ ಹತ್ರ ಕೇಳ್ಕೊಳ್ಳೋದು, ಅದನ್ನ ಯಾವಾಗ ತಾವು ಮಾಡ್ತೀರಾ ಆ ಮೆಡಿಕಲ್ ಕಾಲೇಜ್ಗಳನ್ನ ದಕ್ಷಿಣ ಕನ್ನಡದಲ್ಲಿ ಮತ್ತೆ ಪುತ್ತು ನಮ್ಮ ಮ- ಉಡುಪಿ ಜಿಲ್ಲೆಯಲ್ಲಿ ಅಂತ ಹೇಳಿ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ಇದು ಬಹಳ ಉತ್ತಮವಾಗಿದೆ. ಇದಕ್ಕೆ ನಮ್ಮ ಸರ್ಕಾರದ ನಿಲುವು ಕೂಡ ಎರಡು ಸಾವಿರ ಹದಿಮೂರರಲ್ಲೇ ನಾವು ಒಂದು policy as a policy matter, ನಾನು ವೈದ್ಯಕೀಯ ಶಿಕ್ಷಣ ಸಚಿವನಾಗಿದ್ದ ಆವಾಗ ಐದು ವರ್ಷಗಳ ಆವಾಗಲೂ ಕೂಡ ನಾವು ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ MEDICAL COLLEGE ಸ್ಥಾಪನೆ ಮಾಡಿರ್ತ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಒಂದು ಪಾಲಿಸಿ ಮ್ಯಾಟರ್ ಆಗಿತ್ತು. ಅದರಂತೆಯೇ ಈಗ ಅನೇಕ ಈಗ ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮಿಕ್ಕುಳಿದ ಏನು ಜಿಲ್ಲೆಗಳಿವೆ ಅಲ್ಲಿ MEDICAL COLLEGE ಸ್ಥಾಪನೆ ಮಾಡಬೇಕು ಅಂತ ಉದ್ದೇಶ ಇದೆ. ಆದರೆ ಈಗ ಸದ್ಯಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಹಣ ಒದಗಿಸಿದ ಹಾಗೆ ಅದು ಹಂತ ಹಂತವಾಗಿ ಮಾಡಬೇಕು ಅಂತಕ್ಕಂಥದ್ದು ಪ್ರಸ್ತಾವನೆ ಇದೆ. ಇವತ್ತು ಅದರಂತೂ ಕೂಡ ಈಗ ಇನ್ನೊಂದು ಸಲಹೆ ಕೇಂದ್ರ ಸರ್ಕಾರದಿಂದ ಒಂದು ಸಲಹೆ ಕೂಡ ಬಂದಿದೆ. ಏನಂತಂದ್ರೆ ನೀವು ಪಿ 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 ಮಾಡೆಲಲ್ಲೂ ಕೂಡ ಮಾಡಲಿಕ್ಕೆ ಅವರು ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಹಿಂದಿನ ಸರ್ಕಾರ ಇದ್ದಾಗ ಒಂದು ಐಡೆಕ್ ಸಂಸ್ಥೆ ಮುಖಾಂತರ ಎಲ್ಲೆಲ್ಲಿ ಸರ್ಕಾರಿ ಕಾಲೇಜ್ಗಳು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಪಿ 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 ಮಾಡೆಲಲ್ಲಿ ಮಾಡೋದಕ್ಕೆ ಐಡೆಕ್ಕಿಗೆ ಒಂದು ಸರ್ವೆ ಮಾಡಿ ರಿಪೋರ್ಟ್ ಕೊಡೋಕ್ಕೂ ಕೂಡ ಅವರು ಹೇಳಿದ್ದಾರೆ. ಒಂದು ರಿಪೋರ್ಟನ್ನು ಒಂದು ಅವರು ಸಬ್ಮಿಟ್ ಮಾಡಿದ್ದಾರೆ. ನಾನೊಂದು ಸಭೆನೂ ಕೂಡ ಮಾಡಿದ್ದೀನಿ. ಆದರೆ ಅದನ್ನು ವಯಬಿಲಿಟಿ ಬಗ್ಗೆ ನನಗೆ ಆ ತೃಪ್ತಿ ಇಲ್ಲದೆ ಕಾರಣ ಅವರಿಗೆ ಇನ್ನೂ ಬೇರೆ ಆಯಾಮಗಳನ್ನು ನೀವು ಪರಿಶೀಲನೆ ಮಾಡಿ ಒಂದು ವರದಿ ಸಲ್ಲಿಸಿ ಅಂತ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವರ ಬಂದ ಮೇಲೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಎಲ್ಲೆಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡ್ತೀವಿ. ಅಥವಾ ಇಲ್ಲದೆ ಇರೋ ಕಡೆ ನಾವು ಎಲ್ಲಿ ಪಿ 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 ಮಾಡೆಲಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಇದೆ ಅದನ್ನು ಖಂಡಿತವಾಗಿ ಸರ್ಕಾರ ಪರಿಶೀಲಿಸ್ತದೆ. ಆದರೆ ಪ್ರತಿ ಜಿಲ್ಲೆಗೆ MEDICAL COLLEGE ಸರ್ಕಾರ ಹಂತದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಪಾಲಿಸಿ ಆಗಿದೆ.
ಸಭಾಪತಿಗಳೇ,
ಇಲ್ಲ
ಒಂದೇ ನಿಮಿಷ.
ಸಭಾಪತಿಗಳೇ,
ಪೂಜಾರಿ, ದಯವಿಟ್ಟು ಬೇಡ ಬೇಡ ಬೇಡ.
ಬಾಗಲಕೋಟೆ ಬಾಗಲಕೋಟೆಯಲ್ಲಿ ಕೂಡ ಇಲ್ಲ ಇಲ್ಲ
ನಾನು ಹೇಳಿದ್ನಲ್ಲ, ಪ್ರಶ್ನೋತ್ತರದೊಳಗಡೆ ಒಬ್ರು ಕೇಳಿ ಸಮಯ ಒಂದು ಮುಕ್ಕಾಲು ಗಂಟೆ ಆಗಿದೆ, ಅರ್ಥ ಮಾಡ್ಕೊಳ್ಬೇಕು ನೀವು.
ಹಿಂದಿನ ಹಿಂದಿನ ಅವಧಿಯಲ್ಲಿ
ಸಭಾಪತಿಗಳೇ,
ಭಂಡಾರಿ ಅವರು,
ಬಾಗಲಕೋಟೆಯಲ್ಲಿ ಕೂಡ ಒಂದು MEDICAL COLLEGE
ನಮಗೆ
ಭಂಡಾರಿ ಅವರು,
ಮಾಡ್ಲಿಕ್ಕೆ ಜಾಗ ಕೂಡ ಸ್ಥಾಪನೆ ಮಾಡಿದ್ರು, ಹುಡುಕಿ ಹಾಕಿದ್ರು.
dakshinakannada ದಕ್ಷಿಣ ಕನ್ನಡದಲ್ಲಿ dakshinakannada ಜಿಲ್ಲೆಯಲ್ಲಿ ಮಾಡ್ಬೇಕಾದ್ರ ಅದನ್ನ ಪುತ್ತೂರಲ್ಲಿ ಮಾಡ್ಬೇಕು ಅಂತ ಹೇಳಿ, ಅದೇ ರೀತಿ ಉಡುಪಿಯಲ್ಲಿ ಮಾಡ್ಬೇಕಾದ್ರೆ ಅದನ್ನ ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್.
ಭಂಡಾರಿ ಅವರು.
ಯಾಕೆಂತ ಹೇಳಿದ್ರೆ mangaluru ಮತ್ತೆ ಉಡುಪಿಯಲ್ಲಿ ಈ ಫೆಸಿಲಿಟೀಸ್ಗಳು ಇದೆ. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಈ ಪುತ್ತೂರಲ್ಲಿ ಇರೋದಿಲ್ಲ. ಪುತ್ತೂರಿಂದ ಅಲ್ಲಿಗೆ ಸುಮಾರು ಒಂದು ಒಂದೂವರೆ ಗಂಟೆ ಜರ್ನಿ ಇದೆ. ಅದೇ ರೀತಿ ಉಡುಪಿಯಲ್ಲಿ ಇದೆ. ಅದ್ರ ಬದಲು ಅದನ್ನ ಕುಂದಾಪುರ ಅಥವಾ ಬೈಂದೂರಲ್ಲಿ ಮಾಡಿದ್ರೆ ಅದು ಉತ್ತಮ ಅಂತ ಹೇಳಿ ಒಂದು ಸಲಹೆಯನ್ನ ಇವರು ಪರಿಷ್ಕರಣೆ ಮಾಡಬೇಕು ಅಂತ ಹೇಳ್ತೀನಿ.
ಸಚಿವರೇ, ಬಾಗ
ಸರಿ, ಎಂ ನಾಗರಾಜ್.
ಮಾನ್ಯ
ಬಾಗಲಕೋಟೆಯಲ್ಲಿ ಬಜೆಟ್ ನಲ್ಲೇ
ಒಂದ್ ನಿಮಿಷ.
ಸದಸ್ಯ.
ಸರ ಏನು
ಕೂತ್ಕೊಳ್ಳಿ.
ಮಾನ್ಯ
ನೋಡಿ, ಅದಕ್ಕೆ ಬೇರೆ ಸಂದರ್ಭದಲ್ಲಿ ನೀವು ಒಂದು ಕೊಡಿ.
ಬಜೆಟ್ನಲ್ಲಿ ಘೋಷಣೆ ಮಾಡಿದಂತಹದ್ದು ಇದೇ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನಾಲ್ಕು.
ಈಗ ಮಧ್ಯದಲ್ಲಿ ಪ್ರಶ್ನೋತ್ತರ ಅವಧಿ ಒಳಗಡೆ ಇನ್ನೊಬ್ರಿಗೆ ಅವಕಾಶ ಇಲ್ಲ, ಅವ್ರಿಗೆ ನೀವು ಮಾತಾಡಿ.
ಮಿನಿಸ್ಟರ್ಗಳನ್ನು.
ಮಾನ್ಯ ಮಾನ್ಯ ಸದಸ್ಯರಾಗಿರ್ತಕ್ಕಂಥ Manjunath Bhandari
ದಯವಿಟ್ಟು ಕೂತ್ಕೊಳ್ಳಿ.
ಧನ್ಯವಾದಗಳು ಸಭಾಪತಿ.
ಏನು ಸಲಹೆ ಕೊಟ್ಟಿದ್ದಾರೆ, ಅದನ್ನ ನಾವು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಗಮನದಲ್ಲಿಟ್ಕೊಂಡು ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ, ಅದನ್ನ ಗಮನದಲ್ಲಿ ಇಟ್ಕೊಳ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ.
ನಾಗರಾಜ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನಾಗರಾಜ್.